ಹಾಯ್ ಎಲ್ರಿಗೂ ನಮಸ್ಕಾರ. Welcome back to our YouTube channel. ನಾವಿವತ್ತು ಈ ವಿಡಿಯೋದಲ್ಲಿ ಕಾರ್ತಿಕ ಮಾಸದಲ್ಲಿ ನಡೆಯುವ ತುಳಸಿ ಪೂಜೆ ಮತ್ತು ತುಳಸಿ ವಿವಾಹದ ಬಗ್ಗೆ ತಿಳಿಯೋಣ. ಕಾರ್ತಿಕ ಮಾಸ ವಿಷ್ಣುವಿಗೆ ಅತ್ಯಂತ ಪ್ರಿಯವಾದ ತಿಂಗಳು ಎಂದು ಹೇಳಲಾಗುತ್ತದೆ. ಈ ತಿಂಗಳಲ್ಲಿ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ದೀಪ ಹಚ್ಚಿ ತುಳಸಿಯ ಸುತ್ತ ಸುತ್ತಿ ಪ್ರಾರ್ಥನೆ ಮಾಡುವುದೇ ಒಂದು ಮಹಾ ಪುಣ್ಯ ಕಾರ್ಯ. ತುಳಸಿ ದೇವಿ ಸ್ವತಃ ಲಕ್ಷ್ಮೀ ದೇವಿಯ ಅವತಾರ ಎಂದು ಪುರಾಣಗಳಲ್ಲಿ ಹೇಳಲಾಗುತ್ತದೆ. ತುಳಸಿ ದೇವಿಯ ಕಥೆಯನ್ನ ನೋಡೋದಾದ್ರೆ, ಒಂದು ಕಾಲದಲ್ಲಿ ಜಲಂಧರ ಎಂಬ ಮಹಾಶಕ್ತಿಶಾಲಿ ಅಸುರನಿದ್ದ. ಅವನ ಶಕ್ತಿಯ ಮೂಲ ಅವನ ಪತ್ನಿ ವೃಂದೆಯ ಪತಿಯ ಪ್ರೇಮ ಮತ್ತು ಪಾವಿತ್ರ್ಯವಾಗಿತ್ತು. ದೇವತೆಗಳು ಅಸಹಾಯಕರಾಗಿದ್ದಾಗ ಮಹಾವಿಷ್ಣುವು ವೃಂದೆಯ ಮುಂದೆ ಅವಳ ಪತಿಯಾಗಿ ಬಂದು ಮೋಹಗೊಳಿಸಿದನು. ವೃಂದೆಯ ಶಾಪದಿಂದ ವಿಷ್ಣುವು ಸಾಲಿಗ್ರಾಮವಾದರು ಮತ್ತು ಅವಳು ತುಳಸಿ ಮರವಾಗಿ ಭೂಮಿಯಲ್ಲಿ ಜನಿಸಿದರು. ಅಂದಿನಿಂದಲೇ ತುಳಸಿಯನ್ನ ವಿಷ್ಣುವಿಗೆ ಅತ್ಯಂತ ಪ್ರಿಯ ಎಂದು ಪರಿಗಣಿಸಲಾಯಿತು. ಕಾರ್ತಿಕ ಮಾಸದಲ್ಲಿ ಪ್ರತಿದಿನ ಸಂಜೆ ತುಳಸಿಗೆ ದೀಪ ಹಚ್ಚುವುದು, ತುಳಸಿ ಸುತ್ತ ನೂರ ಎಂಟು ಬಾರಿ ಸುತ್ತುವುದು ಮತ್ತು ಓಂ ತುಳಸಿ ದೇವೈ ನಮಃ ಎಂದು ಜಪಿಸುವುದು ಇವು ಮನೆಯಲ್ಲಿ ಧನ, ಶಾಂತಿ ಮತ್ತು ಸೌಭಾಗ್ಯ ತರುತ್ತವೆ ಎಂದು ನಂಬಲಾಗಿದೆ. ಸ್ತ್ರೀಯರು ತಮ್ಮ ಪತಿಯ ದೀರ್ಘ ಆಯುಷ್ಯಕ್ಕಾಗಿ Tulasi pooje ಮಾಡುತ್ತಾರೆ. ವಿವಾಹವಾದಾಗ ಯುವತಿಯರು ಉತ್ತಮ ವರ ಸಿಗಲಿ ಎಂಬ ಆಶಯದಿಂದ ತುಳಸಿಯನ್ನ ಪೂಜಿಸುತ್ತಾರೆ. ತುಳಸಿ ಹಬ್ಬ ಅಥವಾ ತುಳಸಿ ವಿವಾಹವನ್ನು ಪ್ರತಿ ವರ್ಷವೂ ಕಾರ್ತಿಕ ಶುದ್ಧ ದಶಮಿಯಿಂದ ಕಾರ್ತಿಕ ಶುದ್ಧ ದ್ವಾದಶಿಯವರೆಗೆ ಯಾವುದೇ ಒಂದು ಶುಭ ದಿನದಲ್ಲಿ Tulasi vivaha ಆಚರಿಸಲಾಗುತ್ತದೆ. ಈ ವರ್ಷ ಅಂದರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನವೆಂಬರ್ ಎರಡು ಭಾನುವಾರ ಬಂದಿದೆ. ಇದು ತುಳಸಿ ದೇವಿ ಮತ್ತು ಶ್ರೀ ವಿಷ್ಣು ಸಾಲಿಗ್ರಾಮನ ದೈವಿಕ ಮದುವೆಯಾಗಿದೆ. ಈ ದಿನ ಮನೆಗಳಲ್ಲಿ ಅಲಂಕಾರ ಮಾಡಿ ತುಳಸಿ ಕಟ್ಟೆ ಬಳಿ ದೇವಿಯ ವಸ್ತ್ರ, ಹಾರ, ಮಾಲೆ ಹಾಕಿ ಸಿಂಗರಿಸಲಾಗುತ್ತದೆ. ಸಾಲಿಗ್ರಾಮ ಅಥವಾ ವಿಷ್ಣು ವಿಗ್ರಹವನ್ನ ವರನಂತೆ ಅಲಂಕರಿಸಿ ಇಬ್ಬರಿಗೂ ಮದುವೆಯ ಸಂಪ್ರದಾಯದಂತೆ ಪೂಜೆ ಮಾಡಲಾಗುತ್ತದೆ. ಈ ದೈವಿಕ ವಿವಾಹದ ಅರ್ಥವೇನು ಗೊತ್ತಾ? ಇದು ಧರ್ಮ ಮತ್ತು ಭಕ್ತಿಗಳ ಸಂಗಮ. ತುಳಸಿ ದೇವಿಯು ಭಕ್ತಿಯ ಪ್ರತಿರೂಪ, ವಿಷ್ಣುವು ಧರ್ಮದ ಪ್ರತಿರೂಪ. ಈ ವಿವಾಹವು ಭಕ್ತಿಯಿಂದಲೇ ದೇವರನ್ನ ಪಡೆಯಬಹುದು ಎಂಬ ಸಂದೇಶ ನೀಡುತ್ತದೆ. ಈ ತಿಂಗಳಲ್ಲಿ ದೀಪ ಹಚ್ಚುವುದು, ತುಳಸಿಗೆ ನೀರು ಹಾಕುವುದು, ಪ್ರತಿ ಸಂಜೆ ತುಳಸಿ ಸುತ್ತಿ ಪ್ರಾರ್ಥನೆ ಮಾಡುವುದು, ಇವುಗಳಿಂದ ನಮ್ಮ ಜೀವನದ ಕಷ್ಟಗಳು ನಿವಾರಣೆಯಾಗುತ್ತವೆ ಎಂದು ಪುರಾಣಗಳು ಹೇಳುತ್ತವೆ. ಈ ಸಮಯದಲ್ಲಿ ದೀಪದ ಬೆಳಕಿನ ಶಕ್ತಿ ಮನೆಗೆ ಶಾಂತಿ, ಆರೋಗ್ಯ ಮತ್ತು ಸೌಭಾಗ್ಯವನ್ನ ತರುತ್ತದೆ.
ತುಳಸಿ ದೇವಿಯು ನಮ್ಮ ಮನೆಯಲ್ಲಿ ಇದ್ದರೆ ಅಲ್ಲಿ ದೇವರ ಕೃಪೆ ಸದಾ ಇರುತ್ತದೆ ಎಂಬ ನಂಬಿಕೆ ಇದೆ. ಆದ್ದರಿಂದಲೇ ಪ್ರತಿ ಮನೆಗೂ ತುಳಸಿ ಕಟ್ಟೆ ಇರಬೇಕು. ಪ್ರತಿದಿನ ದೀಪ ಹಚ್ಚಬೇಕು ಮತ್ತು ಕಾರ್ತಿಕ ಮಾಸದಲ್ಲಿ Tulasi pooje ತಪ್ಪದೆ ಮಾಡಬೇಕು. ಇಂತಹ ಸುಂದರ ಸಂಪ್ರದಾಯಗಳ ಹಿಂದಿರುವ ಭಕ್ತಿಯ ಅರ್ಥ ತಿಳಿದರೆ ಜೀವನವೇ ಒಂದು ಯಜ್ಞದಂತೆ ಪುಣ್ಯಮಯವಾಗುತ್ತದೆ. ತುಳಸಿ ದೇವಿಯ ಆಶೀರ್ವಾದದಿಂದ ನಿಮ್ಮ ಮನೆಗೆ ಶಾಂತಿ, ಸೌಖ್ಯ ಮತ್ತು ಸೌಭಾಗ್ಯ ದೊರೆಯಲಿ. ಧನ್ಯವಾದಗಳು ಸ್ನೇಹಿತರೆ. ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇಂತಹ ಭಕ್ತಿ ಕಥೆಗಳು, ಸಂಪ್ರದಾಯಗಳ ಮಹತ್ವ ತಿಳಿಯಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.